Hello friends, super study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ RRB NTPC graduate level shift wise ಪ್ರಶ್ನೋತ್ತರಗಳ ಕುರಿತು ನಿಮಗೆ ತಿಳಿಸಿಕೊಡ್ತೀನಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇದೇ ರೀತಿ ಶಿಫ್ಟ್ ವೈಸ್ ಪ್ರಶ್ನೋತ್ತರಗಳ ಕುರಿತು ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಈಗ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು, ಭಾರತದಲ್ಲಿ ಪ್ರತಿ ವರ್ಷ ಜನವರಿ 24ರಂದು ಯಾವ ದಿನವನ್ನು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಜನವರಿ 24ರಂದು ಆಚರಿಸ್ತಾರೆ ಫ್ರೆಂಡ್ಸ್. ಇದನ್ನು 2008ರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವು ಪ್ರಾರಂಭಿಸುತ್ತದೆ. ಜನವರಿ 24 ಅನ್ನು ಆಯ್ಕೆ ಮಾಡಲಾಗಿದೆ ಏಕೆಂದರೆ ಯಾಕಪ್ಪ ಅಂತಂದ್ರೆ 1966ರಲ್ಲಿ ಇಂದಿರಾ ಗಾಂಧಿಯವರು ಮೊದಲ ಬಾರಿಗೆ ಭಾರತದ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಇದನ್ನು ಮಹಿಳಾ ಶಕ್ತಿ ಸಂಕೇತ ಎಂದು ಪರಿಗಣಿಸಲಾಗಿತ್ತು ಫ್ರೆಂಡ್ಸ್. ಅದೇ ರೀತಿಯಾಗಿ ಇದಲ್ಲದೆ ಜನವರಿ 24ರಂದು ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಸಹ ಆಚರಿಸಲಾಗುತ್ತದೆ. ಈ ದಿನವನ್ನು 2018ರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಘೋಷಿಸಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಎರಡನೆಯ ಪ್ರಶ್ನೆ, ಈ ಕಂಪ್ಯೂಟರ್ ಸಾಧನಗಳಲ್ಲಿ ಯಾವುದು ಇನ್ಪುಟ್ ಮತ್ತು ಔಟ್ಪುಟ್ ಎರಡೂ ಆಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಂಪ್ಯೂಟರ್ಗೆ ಡೇಟಾ ಅಥವಾ ಆಜ್ಞೆಗಳನ್ನು ನೀಡುವ ಸಾಧನಗಳನ್ನು ಇನ್ಪುಟ್ ಸಾಧನಗಳು ಅಂತ ಕರೀತಾರೆ. ಅದೇ ರೀತಿಯಾಗಿ ಕಂಪ್ಯೂಟರ್ನಿಂದ ಬಳಕೆದಾರರಿಗೆ ಮಾಹಿತಿಯನ್ನು ತೋರಿಸುವ ಅಥವಾ ಧ್ವನಿಸುವ ಸಾಧನಗಳನ್ನು ಔಟ್ಪುಟ್ ಸಾಧನಗಳು ಎಂದು ಕರೆಯುತ್ತಾರೆ. ಇನ್ಪುಟ್ ಸಾಧನಗಳಿಗೆ ಉದಾಹರಣೆಗಳು ಯಾವುದಪ್ಪ ಅಂತಂದರೆ ಕೀಬೋರ್ಡ್, ಮೌಸ್, ಸ್ಕ್ಯಾನರ್, ಮೈಕ್ರೋಫೋನ್ ಮುಂತಾದವುಗಳು, ವೆಬ್ ಕ್ಯಾಮ್ ಮುಂತಾದವುಗಳು ಇನ್ಪುಟ್ ಸಾಧನಗಳಿಗೆ ಉದಾಹರಣೆಗಳಾಗಿವೆ. ಅದೇ ರೀತಿಯಾಗಿ ಔಟ್ಪುಟ್ ಸಾಧನಗಳಿಗೆ ಉದಾಹರಣೆಗಳು ಬಂದ್ಬಿಟ್ಟು ಮಾನಿಟರ್, ಪ್ರಿಂಟರ್, ಸ್ಪೀಕರ್, ದಾನಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಫೆಬ್ರವರಿ 2025ರಲ್ಲಿ 5 ಚಿರತೆಗಳನ್ನು ಯಾವ ರಾಷ್ಟ್ರೀಯ ಉದ್ಯಾನವನಕ್ಕೆ ತರಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೋಣೋ ರಾಷ್ಟ್ರೀಯ ಉದ್ಯಾನವನ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ 5 ಚಿರತೆಗಳನ್ನು ಕೋಣೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ತರಲಾಯಿತು. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಪ್ಪ ಅಂತಂದರೆ ಫೆಬ್ರವರಿ 2025ರಲ್ಲಿ ಮಧ್ಯಪ್ರದೇಶದ ಶಿವಪುರ್ ಜಿಲ್ಲೆಯಲ್ಲಿರುವ ಕೋಣೋ ರಾಷ್ಟ್ರೀಯ ಉದ್ಯಾನವನದಲ್ಲಿ 5 ಚಿರತೆಗಳನ್ನು ಕಾಡಿಗೆ ಬಿಡಲಾಯಿತು. ಇವುಗಳಲ್ಲಿ ನಮೀಬಿಯಾದಿಂದ ತಂದ ಹೆಣ್ಣು ಚಿರತೆ ಜ್ವಾಲಾ ಮತ್ತು ಅದರ 4 ಮರಿಗಳನ್ನು ಸೇರಿಸಲಾಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಬಹುರಾಜ್ಯ ಸಹಕಾರಿ ಸಂಘಗಳಿಗೆ ಸಂಬಂಧಿಸಿದ ಕಾನೂನನ್ನು ಯಾರು ರಚಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಯಾ ರಾಜ್ಯ ಶಾಸಕಾಂಗಗಳ ಕಾನೂನುಗಳನ್ನು ಮಾಡುತ್ತವೆ. ಅಂದರೆ ಆಯಾ ರಾಜ್ಯ ಶಾಸಕಾಂಗಗಳು ಸಂಘಗಳಿಗೆ ಸಂಬಂಧಿಸಿದ ಕಾನೂನುಗಳನ್ನು ರಚಿಸ್ತಾರೆ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಬಹುರಾಜ್ಯ ಸಹಕಾರಿ ಸಂಘಗಳ ಕಾಯ್ದೆ ಬಂದ್ಬಿಟ್ಟು 2002ರಲ್ಲಿ ಸಂಸತ್ತು ಜಾರಿಗೆ ತಂದ ಕಾಯ್ದೆ ಇದಾಗಿದೆ ಫ್ರೆಂಡ್ಸ್. ಸಂವಿಧಾನದ ಪ್ರಕಾರ ಬಹುರಾಜ್ಯ ಸಹಕಾರಿ ಸಂಘಗಳಿಗೆ ಕಾನೂನು ಮಾಡಲು ಸಂಸತ್ತಿಗೆ ಅಧಿಕಾರವಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಆದರೆ ರಾಜ್ಯ ಸಹಕಾರಿ ಸಂಘಗಳಿಗೆ ಆಯಾ ರಾಜ್ಯ ಶಾಸಕಾಂಗಗಳು ಕಾನೂನನ್ನು ಮಾಡ್ತವೆ ಅಂತ ಹೇಳ್ಬೋದು ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಸಹಕಾರ ಸಂಘವು ಯಾವ ಪಟ್ಟಿಯ ವಿಷಯವಾಗಿದೆ? ಇದು ಬಂದ್ಬಿಟ್ಟು ಸಹಕಾರ ಸಂಘವು ರಾಜ್ಯ ಪಟ್ಟಿಯ ವಿಶೇಷವಾಗಿದೆ. ಭಾರತೀಯ ಸಂವಿಧಾನದ ಪ್ರಕಾರ ಸಹಕಾರ ಸಂಘಗಳ ರಚನೆ, ನಿಯಂತ್ರಣ ಮತ್ತು ಮುಕ್ತಾಯವನ್ನು ರಾಜ್ಯ ಶಾಸಕಾಂಗವು ಮಾಡುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದು ಸಹಕಾರಿ ಸಂಘವು ಒಂದಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಬಹುರಾಜ್ಯ ಸಹಕಾರಿ ಸಂಘ ಕಾರ್ಯನಿರ್ವಹಿಸುತ್ತಿದ್ದರೆ ಆ ಸಂಸತ್ತು ಅದಕ್ಕಾಗಿ ಕಾನೂನನ್ನು ರೂಪಿಸುತ್ತದೆ ಫ್ರೆಂಡ್ಸ್. ಪ್ರಶ್ನೆ 6, ಯುನೆಸ್ಕೋದ 2024ರ ಸರ್ಕಾರೇತರ ಸಂಸ್ಥೆ ಎಲ್ಲಿತ್ತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಯುನೆಸ್ಕೋ ಸರ್ಕಾರೇತರ ಸಂಸ್ಥೆ ಕಂಡುಬರುತ್ತದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಡಿಸೆಂಬರ್ 17ರಿಂದ 19, 2024ರವರೆಗೆ ನಡೆಯುತ್ತದೆ. ಸಮ್ಮೇಳನದ ವಿಷಯ ಬಂದ್ಬಿಟ್ಟು ಕ್ರಿಯೆಗಾಗಿ ಸಾಮರ್ಥ್ಯವನ್ನು ನಿರ್ಮಿಸುವುದು ಎಂದರ್ಥ. ಯುನೆಸ್ಕೋ ವಿಶ್ವ ಪಾರಂಪರ್ಯ ಸಮಿತಿಯ 46ನೇ ಅಧಿವೇಶನ ಬಂದ್ಬಿಟ್ಟು 21, 31, 2024ರವರೆಗೆ ನವದೆಹಲಿಯಲ್ಲಿ ನಡೆದಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2011ರ ಜನಗಣತಿಯ ಪ್ರಕಾರ 1 ಮಿಲಿಯನ್ ಅಥವಾ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯನ್ನು ಹೊಂದಿರುವ ಯಾವ ನಗರ ಸಮೂಹಗಳನ್ನು ಮಿಲಿಯನ್ ಪ್ಲಸ್ ನಗರಗಳ ಸಮೂಹ ಎಂದು ಗುರುತಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಚಂಡೀಗಢ, ಲಕ್ನೋ, ಕನೌಜ್ ಮತ್ತು ಡೆಹ್ರಾಡೂನ್ ಅಂತ ಹೇಳ್ಬೋದು ಫ್ರೆಂಡ್ಸ್. 2011ರ ಜನಗಣತಿಯಲ್ಲಿ ಅಂತಹ 53 ನಗರ ಪ್ರದೇಶಗಳನ್ನು ಗುರುತಿಸಲಾಗಿದೆ. ಅವುಗಳಲ್ಲಿ ದೆಹಲಿ, ಮುಂಬೈ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್, ಅಹಮದಾಬಾದ್, ಚೆನ್ನೈ, ಸೂರತ್, ಪುಣೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಜನವರಿ 2025ರಲ್ಲಿ ಯಾರ ಜನ್ಮ ವಾರ್ಷಿಕೋತ್ಸವದಂದು ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಸ್ವಾಮಿ ವಿವೇಕಾನಂದರ ದಿನವನ್ನು ರಾಷ್ಟ್ರೀಯ ಯುವ ದಿನ ಅಂತ ಆಚರಿಸ್ತಾರೆ ಫ್ರೆಂಡ್ಸ್. ಇದನ್ನು ಸ್ವಾಮಿ ವಿವೇಕಾನಂದರ ಜನ್ಮ ವಾರ್ಷಿಕೋತ್ಸವದೆಂದು ಜನವರಿ 12ರಂದು ಆಚರಿಸ್ತಾರೆ ಫ್ರೆಂಡ್ಸ್. ಅವರು ಸ್ವಾಮಿ ವಿವೇಕಾನಂದರು ಬಂದ್ಬಿಟ್ಟು ಜನವರಿ 12, 1863ರಂದು ಜನಿಸ್ತಾರೆ. ಸ್ವಾಮಿ ವಿವೇಕಾನಂದರು ಸ್ಥಾಪಿಸಿದ ಸಂಸ್ಥೆ ಬಂದ್ಬಿಟ್ಟು ರಾಮಕೃಷ್ಣ ಮಿಷನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಮೊಘಲರ ಖಾಸಗಿ ವೈಯಕ್ತಿಕ ಕಟ್ಟಡವನ್ನು ಏನೆಂದು ಕರೆಯಲಾಗುತ್ತಿತ್ತು? ಇದಕ್ಕೆ ಸರಿಯಾದ ಉತ್ತರವು ಬಂದ್ಬಿಟ್ಟು ದಿವಾನ್ ಎ ಖಾಸಾ ಎಂದು ಕರೆಯಲಾಗುತ್ತಿತ್ತು ಫ್ರೆಂಡ್ಸ್. ಇದರ ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂತಂದರೆ ಇದನ್ನು ದಿವಾನ್ ಎ ಖಾಸಾ ಎಂದು ಕರೆಯಲಾಗುತ್ತದೆ ಅಂತ ಕರೀತಾರೆ. ಇದಲ್ಲದೆ ಮೊಘಲರ ಅರಮನೆಗಳ ಖಾಸಗಿ ವಸತಿ ಭಾಗವನ್ನು ಜುನಾನಾ ಮಹಲ್ ಅಥವಾ ರಾಯಲ್ ಪ್ಯಾಲೇಸ್ ಅಂತ ಕರೀತಾರೆ ಫ್ರೆಂಡ್ಸ್. ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಂದ್ಬಿಟ್ಟು ಬಾಬರ್ ಆಗಿರ್ತಾನೆ ಫ್ರೆಂಡ್ಸ್. ಇಲ್ಲಿ ಮೊಘಲರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ ಫ್ರೆಂಡ್ಸ್, ದಯವಿಟ್ಟು ನೋಡಿಕೊಳ್ಳಿ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಅರಾವಳಿ ಮತ್ತು ವಿಂಧ್ಯಾಚಲದ ನಡುವಿನ ಪ್ರಸ್ಥಭೂಮಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಮಾಳ್ವ ಪ್ರಸ್ಥಭೂಮಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅತಿ ದೊಡ್ಡ ಎತ್ತರದ ಪ್ರಸ್ಥಭೂಮಿ ಬಂದ್ಬಿಟ್ಟು ಟಿಬೆಟ್ನಲ್ಲಿ ಕಂಡುಬರುತ್ತದೆ. ಅರಾವಳಿ ಬೆಟ್ಟಗಳು ಬಂದ್ಬಿಟ್ಟು ಇದು ರಾಜಸ್ಥಾನದಲ್ಲಿ ಕಂಡುಬರ್ತವೆ ಫ್ರೆಂಡ್ಸ್. ಜಿಯೋಗ್ರಫಿ ಮೇಲೆ ಒಂದೆರಡು ಅಥವಾ ಒಂದು ಅಥವಾ ಎರಡು ಮೂರು ಪ್ರಶ್ನೆಗಳನ್ನು ಕೇಳ್ಬೋದು ಫ್ರೆಂಡ್ಸ್, ದಯವಿಟ್ಟು ನೋಡಿಕೊಳ್ಳಿ ಫ್ರೆಂಡ್ಸ್.
ಯಾವ ರಾಜ್ಯದಲ್ಲಿ ಜುಮ್ ಕೃಷಿ ಮಾಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಜುಮ್ ಕೃಷಿಯನ್ನು ಮುಖ್ಯವಾಗಿ ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಮಾಡಲಾಗುತ್ತದೆ. ಅವುಗಳೆಂದರೆ ಅಸ್ಸಾಂ, ಮಣಿಪುರ್, ಮಿಜೋರಾಂ, ನಾಗಾಲ್ಯಾಂಡ್, ತ್ರಿಪುರಾ, ಅರುಣಾಚಲ್ ಪ್ರದೇಶ್ ಇತ್ಯಾದಿ. ಅದಲ್ಲದೆ ಮಧ್ಯಪ್ರದೇಶದಲ್ಲಿ ಇದನ್ನು ಬೇವಾರ್ ಅಂತ ಕರೀತಾರೆ. ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ಪೋಡು, ಮಧ್ಯಪ್ರದೇಶದಲ್ಲಿ ಬೇವರ್, ಕೇರಳದಲ್ಲಿ ಪೂನಂ, ಛತ್ತೀಸ್ಗಢದಲ್ಲಿ ದೀಪಾ, ಮಹಾರಾಷ್ಟ್ರದಲ್ಲಿ ದಹಿಯಾ ಅಥವಾ ಕುಮಾದಿ ಅಂತ ಕರೀತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಗುಪ್ತ ರಾಜವಂಶದ ನಂತರ ರಾಷ್ಟ್ರಕೂಟರ ಮುಖ್ಯವಾಗಿ ಯಾವ ಪ್ರದೇಶವನ್ನು ಆಳಿದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಡೆಕ್ಕನ್ ಪ್ರದೇಶವನ್ನು ಆಳ್ವಿಕೆ ಮಾಡ್ತಾರೆ ಫ್ರೆಂಡ್ಸ್. ಗುಪ್ತ ರಾಜವಂಶದ ನಂತರ ರಾಷ್ಟ್ರಕೂಟರು ಮುಖ್ಯವಾಗಿ ದಕ್ಷಿಣ ಭಾರತದ ಡೆಕ್ಕನ್ ಪ್ರದೇಶದಲ್ಲಿ ಆಳ್ವಿಕೆ ನಡೆಸ್ತಾರೆ. ಇದರ ರಾಜಧಾನಿ ಬಂದ್ಬಿಟ್ಟು ಮಾನ್ಯಖೇಟ ಆಗಿರುತ್ತೆ ಫ್ರೆಂಡ್ಸ್. ಅಂದರೆ ರಾಷ್ಟ್ರಕೂಟ ರಾಜಧಾನಿ ಬಂದ್ಬಿಟ್ಟು ಮಾನ್ಯಖೇಟ ಆಗಿರುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2025ರ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ HDI ಭಾರತದ ಅಂಕ ಎಷ್ಟಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 0.685, ಅಂದರೆ 685 ಆಗಿದೆ ಫ್ರೆಂಡ್ಸ್. ಮೊಹೆಂಜೊದಾರೋದಲ್ಲಿ ಕಂಡು ಬಂದ ನೃತ್ಯಗಾತಿಯ ಪ್ರತಿಮೆಯನ್ನು ಯಾವ ಲೋಹದಿಂದ ಮಾಡಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕಂಚಿನ ಲೋಹದಿಂದ ಮಾಡಲ್ಪಟ್ಟಿದೆ ಫ್ರೆಂಡ್ಸ್. ಇಲ್ಲಿ ಮೊಹೆಂಜೊದಾರೋ ಅಂದರೆ ಹರಪ್ಪ ನಾಗರಿಕತೆ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ಬೋದು ಫ್ರೆಂಡ್ಸ್. ಅದೇ ರೀತಿಯಾಗಿ 2025ರ ಕರೆಂಟ್ ಅಫೇರ್ಸ್ಗಳನ್ನು ಒಂದು 5ರಿಂದ 6 ಬರ್ಬೋದು ಫ್ರೆಂಡ್ಸ್, ಅದನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಇರಬೇಕಂದ್ರೆ ಈ ಪ್ರತಿಮೆಯು ಸುಮಾರು 4500 ವರ್ಷಗಳಷ್ಟು ಹಳೆಯದಾಗಿದ್ದು ಕಳೆದು ಹೋದ ಮೇಣದ ತಂತ್ರವನ್ನು ಬಳಸಿ ಇದನ್ನು ತಯಾರಿಸಲ್ಪಟ್ಟಿದೆ ಫ್ರೆಂಡ್ಸ್. ಕಂಪ್ಯೂಟರ್ನಲ್ಲಿ ಯಾವುದೇ ಉತ್ತರವನ್ನು ಅಥವಾ ಪಠ್ಯವನ್ನು ಬರೆಯಲು ಯಾವ ಇನ್ಪುಟ್ ಸಾಧನವನ್ನು ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕೀಬೋರ್ಡ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇಲ್ಲಿ ಕಂಪ್ಯೂಟರ್ ಮೇಲೆ 3ರಿಂದ 4 ಪ್ರಶ್ನೆಗಳನ್ನು ಕೇಳಿದ್ದಾರೆ ಫ್ರೆಂಡ್ಸ್. ದಯವಿಟ್ಟು ಕಂಪ್ಯೂಟರ್ ಪ್ರಶ್ನೆಗಳನ್ನು ನೋಡಿಕೊಳ್ಳಿ ಫ್ರೆಂಡ್ಸ್. ಕೀಬೋರ್ಡ್ನಲ್ಲಿ ಕಂಡುಬರುವ ಬಟನ್ಗಳು ಬಂದ್ಬಿಟ್ಟು 104ಗಳು ಆಗಿ ಫ್ರೆಂಡ್ಸ್. 104 ಬಟನ್ಗಳು ಕಂಡುಬರುತ್ತವೆ. 1813ರ ಭಾರತ ಸರ್ಕಾರ ಕಾಯ್ದೆ ಅಡಿಯಲ್ಲಿ ಏನು ಬಂದಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ರೈಲ್ವೆಗಳು, ಬಾಲಕಾರ್ಮಿಕ ಪದ್ಧತಿ ನಿಷೇಧ, ವಿಜ್ಞಾನ ವ್ಯಾಪ್ತಿ ಅಥವಾ ಸಮಗ್ರ ತತ್ವಗಳು ಇವು 1813ರ ಕಾಯ್ದೆ ಅಡಿಯಲ್ಲಿ ಬರ್ತವೆ ಫ್ರೆಂಡ್ಸ್. 1813ರ ಭಾರತದ ಸರ್ಕಾರಿ ಕಾಯ್ದೆ ಬಂದ್ಬಿಟ್ಟು ಇದರ ಅಡಿಯಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಪ್ರೋತ್ಸಾಹಕ್ಕಾಗಿ ಅವಕಾಶವನ್ನು ಕಲ್ಪಿಸಲಾಯಿತು ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ರಾಷ್ಟ್ರಪತಿಗಳು ಮಂತ್ರಿ ಪರಿಷತ್ತಿನ ಸಲಹೆಯನ್ನು ಪಾಲಿಸಬೇಕು ಅಥವಾ ಬೇಡವೇ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಭಾರತೀಯ ಸಂವಿಧಾನದ 74(1ನೇ ವಿಧಿಯ ಪ್ರಕಾರ ರಾಷ್ಟ್ರಪತಿಗಳು ತಮ್ಮ ಕಾರ್ಯಗಳನ್ನು ನಿರ್ವಹಿಸುವಾಗ ಮಂತ್ರಿಮಂಡಲ ಸಲಹೆಗಳ ಅನುಗುಣವಾಗಿ ಕಾರ್ಯನಿರ್ವಹಿಸಬೇಕು. ರಾಷ್ಟ್ರಪತಿಗಳ ಸಲಹೆಗಳನ್ನು ಮಂತ್ರಿಮಂಡಲಗಳ ಪರಿಶೀಲನೆಗಳಿಗಾಗಿ ಒಮ್ಮೆ ಹಿಂತಿರುಗಿಸುವುದು, ಆದರೆ ಸಲಹೆಯನ್ನು ಮತ್ತೊಮ್ಮೆ ನೀಡಿದರೆ ರಾಷ್ಟ್ರಪತಿಗಳನ್ನು ಸ್ವೀಕರಿಸಬೇಕಾಗುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಗ್ರೇಟ್ ಹಿಮಾಲಯನದ ಇನ್ನೊಂದು ಹೆಸರೇನು? ಅಂದರೆ ಗ್ರೇಟ್ ಹಿಮಾಲಯನ ಇನ್ನೊಂದು ಹೆಸರು ಬಂದ್ಬಿಟ್ಟು ಮಹಾ ಹಿಮಾಲಯಕ್ಕೆ ಮತ್ತೊಂದು ಹೆಸರು ಯಾವುದಪ್ಪ ಅಂದರೆ ಹಿಮಾದ್ರಿ ಅಂತ ಕರೀತಾರೆ ಫ್ರೆಂಡ್ಸ್. ಇದನ್ನು ಮಹಾ ಹಿಮಾಲಯ ಅಂತ ಕೂಡ ಕರೀತಾರೆ. ಹಿಮಾದ್ರಿ ಅಂದರೆ ಮಂಜುಗಡ್ಡೆಯ ಮನೆ ಅಥವಾ ಹಿಮದ ವಾಸಸ್ಥಾನ ಅಂತ ಕರೀತಾರೆ. ಇದು ಹಿಮಾಲಯದಲ್ಲಿ ಅತಿ ಎತ್ತರದ ಪರ್ವತ ಶ್ರೇಣಿಯಾಗಿದ್ದು ಇದರಲ್ಲಿ ಮೌಂಟ್ ಎವರೆಸ್ಟ್ ಮತ್ತು ಹಲವು ಎತ್ತರ ಪರ್ವತ ಶಿಖರಗಳು ಕಂಡುಬರುತ್ತವೆ. ಮೌಂಟ್ ಎವರೆಸ್ಟ್ನ ಶಿಖರದ ಎತ್ತರ ಬಂದ್ಬಿಟ್ಟು 848 ಎತ್ತರ ಇದೆ ಫ್ರೆಂಡ್ಸ್, ಅಂದರೆ ಕಿಲೋಮೀಟರ್ ಇದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಗೂಗಲ್ ವೆಬ್ ಬ್ರೌಸರ್ನಲ್ಲಿ Ctrl+Tab ಯಾವುದಕ್ಕೆ ಬಳಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಗೂಗಲ್ ವೆಬ್ ಬ್ರೌಸರ್ ಕ್ರೋಮ್ನ ಮುಂದಿನ ಟ್ಯಾಬ್ಗೆ ಹೋಗಲು Ctrl+Tab ಬಳಸಲಾಗುತ್ತದೆ ಫ್ರೆಂಡ್ಸ್. ಶಾರ್ಟ್ಕಟ್ನೊಂದಿಗೆ ನೀವು ತೆರೆದ ಟ್ಯಾಬ್ಗಳ ನಡುವೆ ಒಂದೊಂದಾಗಿ ಬಲಕ್ಕೆ ಬದಲಾಯಿಸುವುದು ಫ್ರೆಂಡ್ಸ್. ಇಲ್ಲಿ ಕಂಪ್ಯೂಟರ್ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಏನಪ್ಪ ಅಂತಂದ್ರೆ, ಚಂದ್ರಯಾನ 3 ಮಿಷನ್ 2 ಲ್ಯಾಂಡರ್ ಮಾಡ್ಯೂಲ್ಗಳನ್ನು ಹೊಂದಿತ್ತು, ಆದರೆ ಚಂದ್ರಯಾನ 4ರಲ್ಲಿ ಎಷ್ಟು ಲ್ಯಾಂಡರ್ ಮಾಡ್ಯೂಲ್ಗಳನ್ನು ಹೊಂದಿದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 4 ಅಂತ ಹೇಳ್ಬೋದು ಫ್ರೆಂಡ್ಸ್. ವರ್ಗಾವಣೆ module TM, lander module LM, ಆರೋಹಣ ಮಾಡ್ಯೂಲ್ AM, ಮರುಪ್ರವೇಶ ಮಾಡ್ಯೂಲ್ RM ಅಂತ ಕರೀತಾರೆ ಫ್ರೆಂಡ್ಸ್. ಹೀಗಾಗಿ ಚಂದ್ರಯಾನ 4 ಒಟ್ಟು 4 ಮಾಡ್ಯೂಲ್ಗಳನ್ನು ಹೊಂದಿದ್ದರೆ ಚಂದ್ರಯಾನ 3 ಲ್ಯಾಂಡರ್ ಮತ್ತು ರೋವರನ್ನು ಹೊಂದಿತ್ತು ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಕೆಳಗಿನವುಗಳಲ್ಲಿ ಯಾವುದು ರಾಜ್ಯ ನಿರ್ದೇಶನ ತತ್ವಗಳ ಭಾಗ 4ರಲ್ಲಿ ಸೇರಿಸಲಾಗಿಲ್ಲ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎಲ್ಲರಿಗೂ ಹಿಂದಿ ಭಾಷೆಯನ್ನು ಕಲಿಸಲಾಗುವುದು. ಇದು ರಾಜ್ಯ ನಿರ್ದೇಶಕ ತತ್ವಗಳನ್ನು ಭಾಗ 4ರಲ್ಲಿ ಸೇರಿಸಲಾಗಿಲ್ಲ ಫ್ರೆಂಡ್ಸ್. ಇದು ರಿಲೇಟೆಡ್ ನೋಟ್ಸ್ ಹೇಳ್ಬೇಕಂದ್ರೆ ಇದು ಮುಖ್ಯವಾಗಿ ಸಾಮಾಜಿಕ, ಆರ್ಥಿಕ, ಅಂತಾರಾಷ್ಟ್ರೀಯ ನೀತಿಗೆ ಸಂಬಂಧಿಸಿದ ನಿರ್ದೇಶನಗಳನ್ನು ಒಳಗೊಂಡಿದೆ. ಭಾರತೀಯ ಸಂವಿಧಾನದ ಭಾಗ 4 ಲೇಖನ 36ರಿಂದ 51ರಲ್ಲಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಪಡೆಗಳು ಭಾರತೀಯ ಸೇನೆ 2025ರಲ್ಲಿ ಎಷ್ಟನೇ ರಾಷ್ಟ್ರೀಯ ಸೇನೆಯನ್ನು ಆಚರಿಸಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭಾರತೀಯ ಸೇನೆ 2025ರಲ್ಲಿ 77ನೇ ರಾಷ್ಟ್ರೀಯ ಸೇನೆಯನ್ನು ಆಚರಿಸಲಾಗಿದೆ. ಅದೇ ರೀತಿಯಾಗಿ ಭಾರತೀಯ ಸುರಕ್ಷಾ ದಿನವನ್ನು 54ನೇ ವಾರ್ಷಿಕೋತ್ಸವವನ್ನು 2025ರಲ್ಲಿ ಆಚರಿಸಲಾಗಿದೆ. ಈ ದಿನವನ್ನು ಮಾರ್ಚ್ 4, 1972ರಂದೇ ಆಚರಿಸಲಾಯಿತು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 2Al + 3C12 A1Cl3 ತೂಕದ ಅನುಪಾತ ಎಷ್ಟಿರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 2Al ಅಂದರೆ 2Al plus aluminium 3Cl2 ಅಂದರೆ ಕ್ಲೋರಿನ್ 2A1 AlCl2 ಅಂತಂದರೆ ಅಲ್ಯೂಮಿನಿಯಂ. ಈ ಸಮೀಕರಣದಲ್ಲಿ ಅಲ್ಯೂಮಿನಿಯಂ ಮತ್ತು ಕ್ಲೋರಿನ್ನ ಮೋಲ ಅನುಪಾತ ಬಂದ್ಬಿಟ್ಟು ಅಂದರೆ 2 ಮೋಲ್ ಎಲ್ಗೆ 3 ಮೋಲ್ Cl2 ಅಗತ್ಯವಿದೆ ಫ್ರೆಂಡ್ಸ್. ಇದು 2 ಮೋಲ್ AlC2 ನೀಡುತ್ತದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಹೈದರಾಬಾದ್ ನಿಜಾಮ್ ಉಸ್ಮಾನ್ ಅಲಿ ಖಾನ್ ಹೈದರಾಬಾದನ್ನು ಭಾರತದ ವಿಲೀನಗೊಳಿಸದೆ ಏನನ್ನು ಮಾಡಲು ಬಯಸಿದ್ದರು? ಇದಕ್ಕೆ ಸರಿಯಾದ ಉತ್ತರ ಉಂಟು ಸ್ವತಂತ್ರ ಸಂಸ್ಥಾನ ಮಾಡಲು ಇವರು ಬಯಸಿರ್ತಾರೆ ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ವಾಯುವ್ಯ ರಾಜಸ್ಥಾನದಲ್ಲಿ ಒಂಟೆ ದನಗಾಹಿಗಳು ಯಾವ ಹಾಡನ್ನು ಹಾಡುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಟಪ್ಪ ಹಾಡನ್ನು ಹಾಡುತ್ತಾರೆ ಫ್ರೆಂಡ್ಸ್. ಟಪ್ಪ ಶೈಲಿಯು ರಾಜಸ್ಥಾನದ ಪಂಜಾಬ್ನ ಜಾನಪದ ಸಂಪ್ರದಾಯದೊಳಗೊಂದಿಗೆ ಸಂಬಂಧ ಹೊಂದಿದೆ ಮತ್ತು ಇದನ್ನು ಒಂಟೆ ದನಗಾಹಿಗಳು ವಿಶೇಷವಾಗಿ ವಾಯುವ್ಯ ರಾಜಸ್ಥಾನದಲ್ಲಿ ಹಾಡ್ತಾರೆ ಅಂತ ಹೇಳ್ಬೋದು friends. Thank you for the watching guys. ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ ಫ್ರೆಂಡ್ಸ್.